ಚಿಕ್ಕಮಗಳೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವು ಸಂಭ್ರಮ ಸಡಗರದಿಂದ ಜರುಗಿತು. ವಿದ್ಯಾಸಂಸ್ಥೆ ಆವರಣದಿಂದ ಹಂಪಿ ಥಿಯೇಟರ್ವರೆಗೆ ಏರ್ಪಡಿಸಿದ್ದ ಜಾಥದಲ್ಲಿ ಯುವಕ ಯುವತಿಯರು ಬ್ಯಾಂಡ್ ವಾದ್ಯಕ್ಕೆ ನೃತ್ಯ ಮಾಡುವುದರ ಮೂಲಕ ಸಂಭ್ರಮಿಸಿದರು.
ವೇದಿಕೆ ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಸಿ ಟಿ ಜಯದೇವ್ ಅವರು ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಕೇವಲ ಆಚರಣೆಗೆ ಮಾತ್ರ ಸೀಮಿತವಾಗಬಾರದು, ಪ್ರತಿನಿತ್ಯ ಕನ್ನಡವನ್ನು ಮಾತನಾಡುತ್ತಾ ಕನ್ನಡ ಭಾಷೆಗೆ ಗೌರವ ಸಲ್ಲಿಸಬೇಕು ಎಂದು ಹೇಳಿದರು.
ಸಾವಿರಾರು ವರ್ಷಗಳಿಂದ ಈ ನಾಡನ್ನು ಆಳಿದ ಅನೇಕ ರಾಜವಂಶಗಳು, ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು, ಗಂಗರು, ಅಲ್ಲಿಂದ ಕೆಂಪೇಗೌಡರವರೆಗೂ ಅನೇಕ ಕೊಡುಗೆಗಳನ್ನು ಕನ್ನಡ ನಾಡಿಗೆ ಕೊಟ್ಟಿದ್ದಾರೆ. ಪಂಪ ಮಹಾಕವಿ ಸಾವಿರಾರು ವರ್ಷಗಳ ಹಿಂದೆ ಹೇಳಿದ್ದನ್ನು ಹೇಳ್ತಾ, ಸರ್ ನೀವು ಹೇಳ್ತಿದ್ದಾಗ ನಾನು, ನೀವು ಜಾಗದ ಭೋಗದ ಎತ್ತರದ ಹೇಳಿದ್ರಲ್ಲ, ನಾನು ಏಳನೇ ಕ್ಲಾಸ್ನಲ್ಲಿ ಮಾಧ್ಯಮಿಕ ಶಾಲೆಯಲ್ಲಿ ಓದ್ತಿದ್ದಾಗ ನನಗೆ ನೆನಪಾಯಿತು, ಇದೇ ಜಾಗದ ಭೋಗದ ಎತ್ತರದಿಗೆ ನಾನು ಮೊದಲ ಬಹುಮಾನವನ್ನು ಪಡ್ಕೊಂಡಿದ್ದೆ ಕನ್ನಡ ಶಾಲೆಯಲ್ಲಿ ಓದ್ತಾ ಇದ್ದಾಗ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಮಾತನಾಡಿ, ವಿದ್ಯಾರ್ಥಿಗಳು ತಾಂತ್ರಿಕ ಶಿಕ್ಷಣವನ್ನು ಪಡೆಯುತ್ತಿರಬಹುದು, ಆದರೆ ಕನ್ನಡವನ್ನು ಓದುವ ಹವ್ಯಾಸವನ್ನು ಬೆಳೆಸಿಕೊಂಡು ಜ್ಞಾನವಂತರಾಗಬೇಕು ಎಂದರು.
ಜನನಿ ಜನ್ಮಭೂಮಿ ಸ್ವರ್ಗದಪಿ ಗರೀಯಸಿ ಕೇಳ್ತೀವಲ್ವಾ, ಜನ್ಮ ಕೊಟ್ಟ ತಾಯಿ ಜನ್ಮಭೂಮಿ ಸ್ವರ್ಗಕ್ಕಿಂತ ಮಿಗಿಲಾಗಿತ್ತು ಅಂತ ಹೇಳಿ. ಹಾಗೆಯೇ ನಮ್ಮ ಮಾತೃಭಾಷೆಯು ಕೂಡ. ಕನ್ನಡದ ಕಣ್ವ ಬಿ ಎಂ ಶ್ರೀ ಒಂದು ಕಡೆ ಹೀಗೆ ಹೇಳ್ತಾರೆ, ಮೊದಲ ತಾಯ ಹಾಲ ಕುಡಿದು ಲಲ್ಲಯಿಂದ ತೊದಲಿ ನುಡಿದು ಕೆಳೆಯರೊಡನೆ ಬೆಳೆದು ಬಂದ ಮಾತದಾವುದು ಅಂತ ಹೇಳಿ. ಅಂದ್ರೆ ತಾಯಿಯ ಹಾಲು ಕುಡಿತಾನೆ ನಾವು ಈ ಲೋಕಕ್ಕೆ ಜ್ಞಾನಾರ್ಜನೆ ಪಡ್ಕೊಳ್ತೀವಿ, ಆಡ್ತೀವಿ, ಬೆಳಿತೀವಿ, ಶಾಲೆಗೆ ಹೋಗ್ತೀವಿ. ಅದಕ್ಕೆಲ್ಲ ಮೂಲ ಪ್ರೇರಣೆ ನಮ್ಮ ಮಾತೃಭಾಷೆ ಅಂತ ಹೇಳಿ. ಹಾಗಾಗಿ ನಾವೆಲ್ಲೇ ಹೋದರೂ ಕೂಡ ನಮ್ಮ ಮಾತೃಭಾಷೆಯೇ ನಮ್ಮನ್ನ ಆ ಸ್ಥಾನಕ್ಕೆ ಏರ್ಸತ್ತೆ ಅಂತ ಹೇಳಿ ನಮ್ಮ ಪ್ರಾಜ್ಞರು ಹೇಳಿರುವಂಥ ಮಾತು.
ಪರಮ ಪೂಜ್ಯ ಜಗದ್ಗುರುಗಳಿಗೆ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪಾದ ಪದ್ಮಗಳಿಗೆ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸಿ, ಡಾಕ್ಟರ್ ನಿರ್ಮಲಾನಂದ ಡಾಕ್ಟರ್ ಮಹಾಸ್ವಾಮೀಜಿಯವರಿಗೆ ಹಾಗೆಯೇ ಗುಣಾನಂದ ಸ್ವಾಮೀಜಿಯವರಲ್ಲಿ ಅವರ ಆಶೀರ್ವಾದವನ್ನು ಬೇಡ್ತಾ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ Doctor C T Jayadev sir ಅವರೇ, ಈಗ ತಾನೇ ಇನ್ನು ನಮ್ಮೊಂದಿಗೆ ಇದ್ದು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ತುರ್ತು ಕಾರ್ಯನಿಮಿತ್ತ ಹೊರಟಂತ ಮೋಹನ್ ಸರ್ ಅವರೇ, ಸಾಹಿತ್ಯ ಪರಿಷತ್ತಿನ ಅತ್ಯಂತ ನಿಕಟವರ್ತಿಗಳಲ್ಲಿ ಒಬ್ಬರು, ಹಿರಿಯ ವಕೀಲರು ಆದಂತ ಎಸ್ ಎಸ್ ವೆಂಕಟೇಶ್ ಸರ್ ಅವರೇ, ನಾನು ಈ ದಿನ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಎ ಐ ಟಿಯ ಕಾಲೇಜಿನ ಈ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಂದರ್ಭದ ಅನುಭವಗಳನ್ನ ಹೇಳ್ಕೊತೀನಿ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಸೂರಿ ಶ್ರೀನಿವಾಸ್, ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯದ ಆಡಳಿತ ಮಂಡಳಿ ಸದಸ್ಯ ಮೋಹನ್ ಹಾಗೂ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.